Hi hello, welcome back to the my channel. ಬನ್ನಿ ಫ್ರೆಂಡ್ಸ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ವಿಡಿಯೋದಲ್ಲಿ ಏನು ವಿಶೇಷತೆ ಇದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನಾನು ಇವತ್ತಿನ ವಿಡಿಯೋದಲ್ಲಿ ಸುಮಾರೀಗ ಒಂದು ತಿಂಗಳೇ ಆಯಿತು, ಮತ್ತೊಂದು ನಾನು ಹಾಡು ಹೇಳಬೇಕಂತ ಬರೆದಿಟ್ಟಿದ್ದೆ. ಅದಕ್ಕಾಗಿ ಇನ್ನೊಂದು 2 ಮಿನಿಟ್ ಅಷ್ಟು ಹಾಡು ಹೇಳಬೇಕಂತ ಬರೆದಿಟ್ಕೊಂಡಿದ್ದೀನಿ. ಜಾಸ್ತಿ ಆದರೆ ಲೆಂತಿ ಆಗಿಬಿಡುತ್ತೆ ವಿಡಿಯೋ ಅಂತ ಒಂದು ಎರಡೇ ಎರಡು ನಿಮಿಷದ್ದು ಹಾಡು ಬರೆದಿಟ್ಕೊಂಡು ಹೇಳಿರ್ತಾ ಇದ್ದೇನೆ ಫ್ರೆಂಡ್. ಒಂದು ಸ್ವಲ್ಪ ಚೆನ್ನಾಗಿ ಕಾಣ್ತು ಅದು ಹಾಡು ಬರೆದಿಟ್ಕೊಂಡಿದ್ದೆ. ನೋಡಿ ಫ್ರೆಂಡ್, ನನ್ನ ಹಾಡು ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ, ನಾನು ಈ ಹಾಡು ಹೇಳಿದ್ದೇನೆ, ಹೇಗಿದೆ ಅಂತ ತಿಳಿಸಿ.
ಸೊಸೆ ಬಂದು ಒಂದು ವರ್ಷದಾಗ ನನ್ನ ಮಗ ಬೇರೆಯಾದ. ಸೊಸೆ ಬಂದು ಒಂದು ವರ್ಷದಾಗ ನನ್ನ ಮಗ ಬೇರೆಯಾದ. ಮಾರಿ ಚಂದಕ ಮರುಳನಾಗಿ ತನ್ನ ತಾಯಿ ಕರುಳ ಕೊಯ್ದ. ಮಾರಿ ಚಂದಕ ಮರುಳನಾಗಿ ತನ್ನ ತಾಯಿ ಕರುಳ ಕೊಯ್ದ. ಸೊಸೆ ಬಂದು ಒಂದು ವರ್ಷದಾಗ ತನ್ನ ಮಗ ಬೇರೆಯಾದ. ಅತ್ತೆಯನ್ನು ಕಬರಿಲ್ಲ ಈಕೆಗೆ ಕಾಸಿನ ಕಿಮ್ಮತ್ತು. ತುತ್ತು ಕೂಳಿಗೆ ಹಂಗಸ್ತಾಳೀಕೆ ಕಳೆಯದ ಹೆಂಗ ಹೊತ್ತು. ಅತ್ತೆಯನ್ನು ಕಬರಿಲ್ಲ ಈಕೆಗೆ ಕಾಸಿನ ಕಿಮ್ಮತ್ತು. ತುತ್ತು ಕೂಳಿಗೆ ಹಂಗಸ್ತಾಳೀಕೆ ಕಳೆಯದ ಹೆಂಗ ಹೊತ್ತು. ಮುಪ್ಪಿನ ಮುದುಕಿ ಕಟ್ಟಿದ ಕನಸ ಹಾಳಾಗಿ ಹರಿದು ಹೋಯ್ತ. ಮುಪ್ಪಿನ ಮುದುಕಿ ಕಟ್ಟಿದ ಕನಸ ಹಾಳಾಗಿ ಹರಿದು ಹೋಯ್ತ. ಸೊಸೆ ಬರುತ್ತಾಳೆ ಸುಖ ತರುತ್ತಾಳೆ ಗಾಳ್ಯಾಗಿನ ಮಾತ, ಇದು ಗಾಳ್ಯಾಗಿನ ಮಾತ. ಸೊಸೆ ಬಂದು ಒಂದು ವರ್ಷದಾಗ ನನ್ನ ಮಗ ಬ್ಯಾರೆಯಾದ. ಮಾರಿ ಚಂದಕ ಮರುಳನಾಗಿ ನನ್ನ ತಾಯಿ ಕರುಳ ಕೊಯ್ದ. ಮಗ ಅಂತಾನೆ ಹತ್ತಿರ ಹೋದರೆ ಮುಖ ತಿರುಗಿಸ್ತಾನ. ಅವ್ವ ಅನ್ನೋದು ಮರೆತು ನಂಗೆ ಮರೆತು ಮುದುಕಿ ಅಂತಾನ. ಮಗ ಅಂತಾನೆ ಹತ್ತಿರ ಹೋದರೆ ಮುಖ ತಿರುಗುತ್ತಾನ. ಅವ್ವ ಅನ್ನೋದು ಮರೆತು ಮುದುಕಿ ಅಂತಾನ. ಸೊಸೆ ಬಂದು ಒಂದು ವರ್ಷದಾಗ ನನ್ನ ಮಗ ಬೇರೆಯಾದ. ಮಾರಿ ಚಂದಕ ಮರುಳನಾಗಿ ನನ್ನ ತಾಯಿ ಕೊರಳ ಕೊಯ್ದ, ತನ್ನ ಕಾಯಿ ಕೊರಳ ಕೊಯ್ದ.
ನನ್ನ ಹಾಡು ಹೇಗಿತ್ತು ಫ್ರೆಂಡ್? ಬನ್ನಿ, ಈಗ ನನ್ನ ಹೋಮ್ ಟೂರ್ ಅಲ್ಲ, fridge tour ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್, ನನ್ನ ಫ್ರಿಜ್ಜಲ್ಲಿ ಏನೇನು ತುಂಬಿಕೊಂಡಿದ್ದೆ ಅಂತ ತೋರಿಸ್ತಾ ಇದ್ದೀನಿ ಇವತ್ತು.
ನೋಡಿ ಫ್ರೆಂಡ್ಸ್, ಮೆಂತ್ಯ ಸೊಪ್ಪೆಲ್ಲ ಸೋಸಿಟ್ಟೆ. ಈಗ ಒಂದು ಸತಿ ಸೋಸಿಟ್ಬಿಟ್ರೆ ಫ್ರಿಜ್ಜಲ್ಲಿ ಬೇಕಾದಾಗ ತಕ್ಕೊಂಡು ಹಾಗೆ ಸಾಂಬಾರು ಮಾಡೋಕೆ ಬರುತ್ತೆ ಅಂತ ಇಷ್ಟು ಮೆಂತ್ಯ ಸೊಪ್ಪು ಸೋಸಿಟ್ಟೇನೀಗ. ನೋಡಿರಿ ಫ್ರೆಂಡ್, ಸೊಪ್ಪಿಂದೆಲ್ಲ ಇದರಲ್ಲಿ ಇಷ್ಟು ಕಸ ಬಂದಿದೆ ನೋಡಿ ಫ್ರೆಂಡ್. ಎಷ್ಟು ಕಸ ಬಂದಿದೆ ಅಂದರೆ ಅರ್ಧ ಕಸನೇ ತುಂಬ್ಕೊಂಡು ಬರೋಂಗಾಗುತ್ತೆ ಸಂತೆಯಿಂದ. ಸೊಪ್ಪು ಅದು ಇದು ಸೋಸಮುಟ ಇಷ್ಟು ಗುಡ್ಡೆ ಬಂದುಬಿಡ್ತು ನೋಡಿರಿ ಫ್ರೆಂಡ್. ಇದು ನಮ್ಮ ಕುರಿಗಳಂತೂ ಖುಷಿಯಿಂದ ತಿಂತಾರೆ ನೋಡಿರಿ ಫ್ರೆಂಡ್. ಈಗ ನೋಡಿ ಫ್ರೆಂಡ್, ನಮ್ಮ ಫ್ರಿಜ್ ಇದು. ನಮ್ಮ ಫ್ರಿಜ್ಜಲ್ಲಿ ಎಷ್ಟು ತುಂಬಿದ್ದೇನೆ ಅಂದರೆ ನಾನು ತುಂಬ ತುಂಬಿಟ್ಟಿದ್ದೇನೆ ಫ್ರೆಂಡ್. ಸ್ವಲ್ಪ ಜಾಗ ಇಲ್ಲ ನೋಡಿರಿ, ಅಷ್ಟು ತುಂಬಿಟ್ಟಿದ್ದೇನೆ ನೋಡಿರಿ. ಇದರಲ್ಲಿ ಎಲ್ಲ ಸೊಪ್ಪು ಒಂದು ಕವರಲ್ಲಿ ಹಾಕಿ ಎಲ್ಲ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಕರಿಬೇವು ಎಲ್ಲ ಕವರಲ್ಲಿ ಹಾಕಿ ಹಾಕಿ ಇಟ್ಟಿದ್ದೇನೆ ಫ್ರೆಂಡ್. ಆ ಬಾಕ್ಸಲ್ಲಿ ಇಲ್ಲ ಮೇಲ್ಗಡೆ ಹಾಕಿಟ್ರೆ ಎಲ್ಲ ಒಂಥರ ನೀರು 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 ನಿಂತು ಒಂಥರ ಕೊಳ್ತು ಹೋಗ್ಬಿಡ್ತೈತೆ ಫ್ರೆಂಡ್. ಅದಕ್ಕೆ ಕವರಲ್ಲಿ ಹಾಕಿ ಹಾಕಿ ಸೊಪ್ಪುಗಳೆಲ್ಲ ಈ ಥರ ಇಡ್ತೇನೆ ಫ್ರೆಂಡ್ ನಾನು. ಈ ಕಡೆ ಕೆಳಗಡೆ ಇಂಥ ಬಾಕ್ಸಲ್ಲಿ ತರಕಾರಿ ಹಾಕಿರ್ತೇನೆ ನೋಡಿ ಫ್ರೆಂಡ್. ನೋಡಿ ನೋಡಿ ಇದರಲ್ಲಿ ತರಕಾರಿ ಈ ಥರ ಹಾಕಿ ಇಡ್ತೇನೆ ಫ್ರೆಂಡ್ ಬಾಕ್ಸಲ್ಲಿ. ಇದರಲ್ಲಿ ಚೌಳಿಕಾಯಿ, ಆಮೇಲೆ ಕೋಸು, ಬೆಂಡೆಕಾಯಿ, ದೊಣ್ಣ ಮೆಣಸಿನ್ಕಾಯಿ ಹಾಕಿಟ್ಟಿದ್ದೇನೆ ಫ್ರೆಂಡ್ ಈ ಬಾಕ್ಸಲ್ಲಿ. ನೋಡಿ, ಈ ಬಾಕ್ಸಲ್ಲಿ ಈ ಥರ ಎರಡು ಬಾಕ್ಸ್ ಇದ್ದಾವೆ ಫ್ರೆಂಡ್. ನೋಡಿ, ಇದರಲ್ಲಿ ಬದನೆಕಾಯಿ, ಬೀಟ್ರೂಟು, ನಿಂಬೆಹಣ್ಣು ಇದರಲ್ಲಿ ಹಾಕಿಟ್ಟಿದ್ದೇನೆ ಫ್ರೆಂಡ್. ನೋಡಿ, ಇಲ್ಲಿ ಎರಡೇ ಬಾಕ್ಸ್ ಇರೋದ್ರಿಂದ ಇನ್ನು ಬಾಕ್ಸ್ ತಗೊಂಡಿಲ್ಲ. ಇಲ್ಲಿ ಹಸಿ ಮೆಣಸಿನ್ಕಾಯಿ ಒಂದು ಕವರಲ್ಲಿ, ಆಮೇಲೆ ಚೌಳಿಕಾಯಿ ಒಂದು ಕವರಲ್ಲಿ ಹಾಕಿ ಈ ಕಡೆ ಇಟ್ಟಿದ್ದೇನೆ ಫ್ರೆಂಡ್. ಎರಡೇ ಬಾಕ್ಸ್ ಇರೋದು ನಮ್ಮವು. ನೋಡಿ ಫ್ರೆಂಡ್, ಈ ಕಡೆ ಇನ್ನೊಂದು ತರಕಾರಿದು ಬೀನ್ಸು, ಆಮೇಲೆ ಸೌತೆಕಾಯಿ, ಆಮೇಲೆ ಉಪ್ಪಿನಕಾಯಿ ಎಲ್ಲ ಇಂಥ ಬಾಕ್ಸಲ್ಲಿ ಹಾಕಿ, ಕಿವಿ ಅಂತಾರಲ್ಲ ಅದು ಫ್ರೆಂಡ್ ಇದು. ಇಲ್ಲಿ ಬಾಕ್ಸಲ್ಲೆಲ್ಲ ಉಪ್ಪಿನಕಾಯಿ ಐತೆ ಫ್ರೆಂಡ್. ನಾನು ಮಾಡಿಟ್ಟಿದ್ದಂಥ ಮಳೆಗಾಲದಲ್ಲಿ ಇದು ಮಾವಿನಕಾಯಿ ಸೀಸನಲ್ಲಿ ಮಾಡಿರೋಂಥ ಉಪ್ಪಿನಕಾಯಿ ನೋಡಿ ಫ್ರೆಂಡ್ ನಮ್ಮದು. ಈ ಥರ ಹಾಕಿ ಇಟ್ಬಿಡ್ತೇನೆ ಬೇಕಾದಾಗೆ ತಿನ್ನೋಕ್ಕೆ. ನೋಡಿ, ಇಲ್ಲಿ ಉಪ್ಪಿನಕಾಯಿ, ಈ ಕಡೆ ನಿಂಬೆಹಣ್ಣು ಉಪ್ಪಿನಕಾಯಿ ಇದೆ ನೋಡಿ. ಈ ಬಾಕ್ಸಲ್ಲಿ ಹಾಕಿ ಈ ಥರ ಇಟ್ಬಿಡ್ತೀನಿ. ಇಲ್ಲಿ ನೋಡಿ ಫ್ರೆಂಡ್, ಟಮಾಟೆ ಹಣ್ಣು, ಸೌತೆಕಾಯಿ ಇದರಲ್ಲಿ ಹಾಕಿಟ್ಟಿದ್ದೀನಿ. ಟಮಾಟೆ ಹಣ್ಣಿದ್ದಾವೆ, ಹೋದ ವಾರದ್ದು ಈ ವಾರದ್ದು ಸೇರಿ ಒಂದು 3 ಕೆಜಿ ಟಮಾಟೆ ಹಣ್ಣಿದ್ದಾವೆ ಫ್ರೆಂಡ್. ಮುಂದಿನ ವಾರ ಏನು ತಂದರೂ ನಡೆಯುತ್ತೆ, ಇಲ್ಲಾಂದರೆ 1 ಕೆಜಿ ತಂದರೆ ಸಾಕು. ಟಮಾಟೆ ಹಣ್ಣು ಜಾಸ್ತಿ ಬೇಕು ಫ್ರೆಂಡ್ ನಮಗೆ. ನೋಡಿ, ಈ ಕಡೆ ಸೌತೆಕಾಯಿ ಇಟ್ಟಿದ್ದೀನಿ. ಸೌತೆಕಾಯಿ ಟಮಾಟೆ ಹಣ್ಣು ಬೇಕೇ ಬೇಕು ಫ್ರೆಂಡ್ ನಮಗೆ. ನೋಡಿ, ಇಷ್ಟಿದೆ ನೋಡಿ ನಮ್ಮ ತರಕಾರಿ ಎಲ್ಲ ಹಾಕಿಟ್ಬಿಟ್ಟೆ ಫ್ರೆಂಡ್. ನಾವು ಒಂದು ಸತಿ ಹಾಕಿಟ್ರೆ ವಾರದ ಮುಟ ಏನು ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲ್ಲ. ವಾರ ಆದಮೇಲೆ ಮತ್ತೆ ತೆಗೆದು ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್, ಇಲ್ಲ ಅಂದರೆ ಗಲೀಜಾಗ್ಬಿಡುತ್ತೆ. ಈ ಕಡೆ ನೋಡಿರಿ ಫ್ರೆಂಡ್, ನಾನು ಈ ಕಡೆ ಡೋರಲ್ಲಿ ಈ ಥರ ಬಾಕ್ಸ್ ತರಿಸಿ ಒಂದು 500 ರೂಪಾಯಿ ಬಾಕ್ಸ್ ನೋಡಿ ಫ್ರೆಂಡ್ ಇವು. ನೋಡಿ ಫ್ರೆಂಡ್, ಈ ಥರ ಬಾಕ್ಸ್ ತಂದು ಕಾಳೆಲ್ಲ ಹುಳ ಹತ್ತು ಬಿಡ್ತವೆ ಅಂತ ನೋಡಿ. ಇಲ್ಲೊಂದು ಸಾಲಿದೆ, ಆಮೇಲೆ ಇಲ್ಲೊಂದಿದೆ ನೋಡಿ ಫ್ರೆಂಡ್. ಒಟ್ಟು 8-10 ಬಾಕ್ಸು ಬಂದಿದ್ದಾವೆ ಅವು. 10 ಅಲ್ಲ 12 ಬಾಕ್ಸ್ ಇದ್ದಾವೆ. ಈ ಥರ 2 4 ಸಣ್ಣ ಬಾಕ್ಸ್ ಫ್ರೆಂಡ್ ಈ ಕಡೆ ಇದಾವಲ್ಲ, ಇಂಥವು 8 ಇದ್ದಾವೆ ನೋಡಿ ಫ್ರೆಂಡ್. ಇಂಥ ಎಲ್ಲ ಫುಲ್ ಕಾಳು ಹಾಕಿಟ್ಟಿದ್ದೀನಿ ನೋಡಿ. ಈ ಕಡೆ ನೋಡಿ ಕಡಲೆಬೇಳೆ, ಬಟಾಣಿ, ಆಮೇಲೆ ಇದು ಹುರುಳಿಕಾಳು ನೋಡಿ, ಪುಟಾಣಿ, ಶೇಂಗಾ, ಇವು 4 ಬಾಕ್ಸಲ್ಲಿ. ಈ ಕಡೆ ನೋಡಿ ಈ ಕಡಲೆಕಾಳು ಅಂತಾರಲ್ಲ ಅದು, ಬೇಳೆ ನೋಡಿ, ಇಲ್ಲಿ ಉತ್ತತ್ತಿ ಹಣ್ಣು, ಆಮೇಲೆ ಇಲ್ಲಿ ನೋಡಿ ಎಳ್ಳಂತಾರಲ್ಲ ಇದು ಪುಡಿ ಮಾಡೋಕ್ಕೆ ಫ್ರೆಂಡ್ ಅದು. ಇಲ್ಲಿ ನೋಡಿ ಗಸಗಸೆ, ಮೇಲೆ ನೋಡಿ ಇದರಲ್ಲಿ ಒಂದು ಸ್ವಲ್ಪ ಇದು ಕಾಫಿ ಪುಡಿ ಅದು ಇದು ಹಾಕಿಟ್ಟಿದ್ದೇನೆ ಫ್ರೆಂಡ್. ಈ ಕಡೆ ನೋಡಿ ಕಸ್ತೂರಿ ಮೇಥಿ ಅಂತಾರಲ್ಲ ಅದು, ಇದು ಸ್ವೀಟಿಗೆ ಹಾಕ್ತಾರಲ್ಲ ಫ್ರೆಂಡ್ ಅದನ್ನು, ಸೋಯಾಬೀನ್. ಈ ಕಡೆ ನೋಡಿ ಬಿರಿಯಾನಿ ಮಸಾಲ, ಮೊಟ್ಟೆ ಮಸಾಲ, ಇವೆಲ್ಲ ಪೌಡ್ರುಗಳು ಫ್ರೆಂಡ್, ಇವು ಮಸಾಲೆವು. ಈ ಥರ ನೋಡಿ ಇಲ್ಲಿ ಎಲ್ಲ ಹಾಕಿ ಈ ಥರ ಹಾಕಿಟ್ಟಿದ್ದೇನೆ ನೋಡಿ ಫ್ರೆಂಡ್. ಇವು ಕಾಳು ಇದರಲ್ಲಿ ಇಟ್ಟಿದ್ರೆ ಸೇಫ್ಟಿ ಆಗಿರ್ತಾವಂತ ನಾವು ಹೊರಗಡೆ ಇಟ್ಟಿಲ್ಲ ಫ್ರೆಂಡ್. ಎಲ್ಲ ಫ್ರಿಜ್ ಡೋರಲ್ಲಿ ಬಾಕ್ಸ್ ತಂದು ಅದರಲ್ಲಿ ಹಾಕಿಟ್ಬಿಟ್ಟಿದ್ದೀನಿ ಫ್ರೆಂಡ್. ಕಾಳು ಎಲ್ಲ ಅವೆಲ್ಲ ಹುಳ ಗಿಳ ಏನೂ ಆಗಲ್ಲ ಅಂತ ಈ ಥರ ನೋಡಿ ಈ ಥರ ಬಾಕ್ಸ್ನಲ್ಲಿ ಹಾಕಿಟ್ಬಿಟ್ಟಿದ್ದೀನಿ ನಾನು ನೋಡಿ ಫ್ರೆಂಡ್. ಈ ಥರ ಹಾಕಿಟ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹಾಕಿಟ್ಟಿದ್ದೀನಿ
ನೋಡಿ ಫ್ರೆಂಡ್. ಇದ್ರ ಮೇಲೆ ಈಗ ಒಂದು ಸ್ವಲ್ಪ ಜೀರಿಗೆ ಇತ್ತು, ಜೀರಿಗೆ ಇಡ್ತೀನಿ. ಆಮೇಲೆ ಸಮೀರನ್ ಮ್ಯಾಗಿ ಇದರಲ್ಲೇ ಇಡ್ತಾನದು. ಆಮೇಲೆ ನಾನು ಸ್ವಲ್ಪ ORS ತಂದು ಇಟ್ಕೊಳ್ತೀನಿ, ಯಾವಾಗಿದ್ರೂ ಬೇಕಿದ್ದರೆ ಸುಸ್ತಾದಾಗ ಕುಡಿಯೋಕ್ಕೆ ORS ತರಿಸ್ತೀನಿ, ಅದನ್ನು ಇಲ್ಲೇ ಇಡ್ತೀನಿ ಫ್ರೆಂಡ್. ಇದು ನೋಡಿ ಹಸಿ ಕಡಲೆ ಹಿಟ್ಟಿದ್ದು, ಇದೊಂದು ಕವರಲ್ಲಿ ಹಾಕಿಟ್ಟಿದ್ದೀನಿ.
ಮಜ್ಜಿಗೆ ಈ ಥರ ಇಟ್ಟು ನೋಡಿ ಫ್ರೆಂಡ್, ಇವು ಮೀನು ಹಚ್ಚಿ ಫ್ರೈ ಮಾಡ್ತಾರಲ್ಲ ಫ್ರೆಂಡ್, ಅದು ಇದು ಚಿಕನ್ನಿಗೆ ಆಗಲಿ ಮೀನಿಗೆ ಆಗಲಿ ಫ್ರೈ ಮಾಡ್ತಾರಲ್ಲ ಅದು ನೋಡಿ ಫ್ರೆಂಡ್. ಇದು ನಮ್ಮ ತಂಗಿ ಮನೆ ಹೋದಾಗ ನಮ್ಮ ತಂಗಿಯವ್ರು ಚಿಕನ್ ವ್ಯಾಪಾರ ಮಾಡ್ತಾರಲ್ಲ, ಅವಳು ಕೊಟ್ಟಿದ್ಲು. ಅದನ್ನು ಹಾಳಾಗಬಾರ್ದಂತ ಈ ಥರ ಫ್ರಿಜ್ ಮೇಲೆ ತಂದು ಈ ಥರ ಇಟ್ಕೊಬಿಡ್ತೀನಿ. ಒಟ್ಟಲ್ಲಿ ಫುಲ್ ಆಗಿಬಿಡುತ್ತೆ ನೋಡಿ ಫ್ರೆಂಡ್ ನಮ್ಮ ಫ್ರಿಜ್ಜು. ಯಾವುದು ಹೊರಗಿಡೋಕ್ಕೆ ಹೋಗಲ್ಲ ನಾನು, ಎಲ್ಲ ಫ್ರಿಜ್ನಲ್ಲೇ ತುಂಬಿಡ್ತೀನಿ ಈ ಥರ ನೋಡಿ. ಈ ಡೋರಲ್ಲೇ ಇಷ್ಟು ಮಾಡಿಬಿಟ್ಟಿದ್ದೀನಿ. ಈ ಕಡೆ ತರಕಾರಿ ಇಟ್ಟಿದ್ದೀನಿ ಫ್ರೆಂಡ್. ಹೊರಗಡೆ ಅಷ್ಟು ಜಾಸ್ತಿ ಏನು ತರಕಾರಿ ಗಿರ್ಕಾರಿ ಇದೆಲ್ಲ ಹಾಳಾಗ್ಬಿಡುತ್ತೆ ಅಂತ. ಇಷ್ಟು ನೋಡಿ ನಮ್ಮ ಫ್ರಿಜ್ಜಿನ ಮಹಿಮೆ ಎಷ್ಟಿದೆ ಅಂತ. ಫ್ರಿಜ್ ಇದ್ದರೆ, ಕರೆಂಟ್ ಇಲ್ಲಿದ್ರೆ ಎಲ್ಲ ಕೊಳ್ತೋಗ್ಬಿಡುತ್ತೆ ಫ್ರೆಂಡ್. ಕಾಳೇನೂ ಆಗಲ್ಲ ಫ್ರೆಂಡ್, ಕಾಳಲ್ಲಿ ಹುಳ ಹುಟ್ಟ ಏನೂ ಆಗಲ್ಲ. ಭಾಳ ದಿವಸದಿಂದ ಇಟ್ಟಿದ್ದೀನಿ ಈಗ ನಾನು, ಭಾಳ ದಿನದಿಂದ ಸ್ಟೋರ್ ಮಾಡಿಟ್ಟಿದ್ದೀನಿ, ಚೆನ್ನಾಗಿದ್ದಾವೆ. ತರಕಾರಿ ಮಾತ್ರ ಸೊಪ್ಪಾಗಲಿ ತರಕಾರಿ ಆಗಲಿ ಕರೆಂಟ್ ನಮ್ಮ ಕಡೆ ಭಾಳ ಹೋಗುತ್ತೆ, ಸ್ವಲ್ಪ ಕೊಳ್ತು ಹೋಗ್ಬಿಡುತ್ತೆ. ಕರೆಂಟ್ ಇದ್ದರೆ ಏನೂ ಇಲ್ಲ, ಬಿಟ್ಟರೆ ಕೊಳ್ತು ಹೋಗ್ಬಿಡುತ್ತೆ ನೋಡಿ ಫ್ರೆಂಡ್. ಇಷ್ಟು ನೋಡಿ ಫ್ರೆಂಡ್ ನಮ್ಮ ಫ್ರಿಜ್ನಲ್ಲಿ ಸಾಮಾನು ಹಾಕಿಡೋದು ನಾನು.
ಫ್ರೆಂಡ್ಸ್, ನನ್ನ ಹಾಡು ಹೇಗಿದೆ ಅಂತ ತಿಳಿಸಿ. ಹಾಗೆ ನಾನು ಇವತ್ತು ಫ್ರಿಜ್ ತೋರಿಸಿದ್ನಲ್ಲ, ನಾನು ಹೇಗೆ ಸ್ಟೋರ್ ಮಾಡಿ ಇಟ್ಟಿದ್ದೀನಿ, ನಾನು ಹೇಗೆಲ್ಲ ಸಾಮಾನು ಇಟ್ಟಿದ್ದೀನಿ ಅಂತ ತೋರಿಸಿದೆ. ನಾನು ಇಟ್ಟಿದ್ದ ರೀತಿ ಹಾಗೂ ನಾನು ಹಾಡು ಹೇಳಿದ ರೀತಿ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್, ನಮಗೊಂದು ಲೈಕ್ ಮಾಡೋದು ಮರಿಬೇಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ.